ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. ನಿನ್ನೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಲೈಕ್ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ಒಂದು ವಿಡಿಯೋದಲ್ಲಿ around seventy percent of the video ನಾನು ಚೈತ್ರ ಕುಂದಾಪುರ ಅವರ ಬಗ್ಗೆ ಮಾತಾಡಿದ್ದೀನಿ and just thirty percent of the video ನಾನು ಭವ್ಯ ಗೌಡ ಅವರ ಬಗ್ಗೆ ಮಾತಾಡಿದ್ದೀನಿ. ಈ seventy percent of the video ನಾನು ಮಾತಾಡಿರೋದನ್ನ ಬಿಟ್ಬಿಟ್ಟು thirty percent of the video ನಾನು ಭವ್ಯ ಗೌಡ ಅವ್ರ ಬಗ್ಗೆ ಏನು ಮಾತಾಡಿದ್ದೀನಿ ಅದ್ರ ಬಗ್ಗೆನೇ ಕಮೆಂಟ್ಸ್ಗಳು ಜಾಸ್ತಿ ಬಂದಿದೆ ನನಗೆ. ಲೈಕ್ ತ್ರಿವ್ಯಾ ಫ್ಯಾನ್ಸ್ಗಳು ತುಂಬ ಜನ ಕಮೆಂಟ್ಸ್ಗಳನ್ನು ಮಾಡಿದ್ದೀರಾ, ನೀವು ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಈ ರೀತಿ ಫೇಕ್ ಅಂತ ಹೇಳೋದು ತಪ್ಪು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ದೀರಾ. ಆ್ಯಂಡ್ ನನ್ನ ಒಂದು ಅಕೌಂಟ್ನ ಸಸ್ಪೆಂಡ್ ಮಾಡಿಸ್ತೀವಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಮಾಡಿದ್ದೀರಾ. ಆ್ಯಂಡ್ ಹೇಳಬೇಕು ಅಂತಂದ್ರೆ ನಾನು ತ್ರಿವ್ಯಾ ಫ್ಯಾನ್ಸ್ಗಳು ಏನು ರಿಯಲ್ ಫ್ಯಾನ್ಸ್ ಇದ್ದಾರೆ ಅವ್ರ ಬಗ್ಗೆ ನಿಜಕ್ಕೂ ಮಾತಾಡಿಲ್ಲ. ಮಾತಾಡುವಂತಹ ಬರ್ಸದಲ್ಲಿ ನಾನು ಅದನ್ನ ಮೆನ್ಷನ್ ಮಾಡಬೇಕಾಗಿತ್ತು, ಬಟ್ ಮರ್ತೋಗಿದ್ದೀನಿ ಅಷ್ಟೇ. ಲೈಕ್ ತ್ರಿವ್ಯಾ ಫ್ಯಾನ್ಸ್ಗಳು ಜೆನ್ಯೂನ್ ಫ್ಯಾನ್ಸ್ ಅನ್ನೋದನ್ನ ನಾನು ಸಾಕಷ್ಟು ಬಾರಿ ಸಾಕಷ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ನೀವು ಬೇಕಾದ್ರೆ ಆ ವಿಡಿಯೋಸ್ಗಳನ್ನ ಓಪನ್ ಮಾಡಿ ನೋಡ್ಬೋದು. ಸಾಕಷ್ಟು ಬಾರಿ ನಾನು ಹೇಳಿದ್ದೀನಿ ಇವರೆಲ್ಲ ಪ್ಯೂರ್ ಹಾರ್ಟೆಡ್ ಫ್ಯಾನ್ಸು, ತುಂಬಾನೇ ಪ್ಯೂರ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೆ. ಬಟ್ ಆ ಫ್ಯಾನ್ಸ್ಗಳಿಗೆ ತ್ರಿವ್ಯಾ ಅವರು ಏನು ಸಹ ಕೊಡ್ತಿಲ್ಲ. ಲೈಕ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ನಾನು ಯಾರೋ ನೀನ್ ಯಾರೋ ಅನ್ನೋ ರೀತಿ ಬದುಕ್ತಿದ್ದಾರೆ. ಸೊ ಫ್ಯಾನ್ಸ್ಗಳ ತುಂಬಾನೇ ಹರ್ಟ್ ಆಗಿದೆ ಅಂತೆಲ್ಲ ಹೇಳಿ ನಾನು ಸಾಕಷ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಬಟ್ ಒಂದು ವಿಡಿಯೋದಲ್ಲಿ ಮಾತಾಡುವಂತಹ ಬರದಲ್ಲಿ ನಾನು ತ್ರಿವ್ಯಾ ಫ್ಯಾನ್ಸ್ಗಳಿದ್ದಾರೆ, ಏನ್ ಫೇಕ್ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದೀನಿ. ನಾನಲ್ಲಿ ಮೆನ್ಷನ್ ಮಾಡಬೇಕಾಗಿತ್ತು ತ್ರಿವ್ಯಾ ಫ್ಯಾನ್ಸ್ಗಳು ತುಂಬಾನೇ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ, ಬಟ್ ಅದರಲ್ಲೂ ಸಹ ಸ್ವಲ್ಪ ಜನ ಯಾರೋ ಒಬ್ಬೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಫೇಕ್ ಫ್ಯಾನ್ಸ್ ಅಂತ ಇದ್ದಾರೆ. ಅಂತಹ ಫೇಕ್ ಫ್ಯಾನ್ಸ್ಗಳು ಫೇಕ್ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಹೇಳಬೇಕಾಗಿತ್ತು, ಬಟ್ ಮೆನ್ಷನ್ ಮಾಡೋದನ್ನ ನಾನು ಮರ್ತಿದ್ದೀನಿ. ಅದಕ್ಕೆ ನಾನು ಬೇಕಾದ್ರೆ ಸಾರಿಯನ್ನು ಸಹ ಕೇಳ್ತೀನಿ. ಈ ತ್ರಿವ್ಯಾ ಫ್ಯಾನ್ಸ್ಗಳು ತುಂಬಾನೇ ಜೆನ್ಯೂನ್ ಫ್ಯಾನ್ಸ್ ಅನ್ನೋದು ನನಗೂ ಸಹ ಗೊತ್ತಿದೆ. ಅಂಡ್ ಯಾರಿಗಾದ್ರೂ ಇದರಿಂದ ಹರ್ಟ್ ಆಗಿದ್ರೆ I am really sorry. But ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾನು ಕೂಡ ತ್ರಿವ್ಯಾ ಫ್ಯಾನ್ಸ್ ಆಗಿದ್ದವಳೇನೆ. ತ್ರಿವಿಕ್ರಮ್ ಅವ್ರಿಗೂ ಸಪೋರ್ಟ್ ಮಾಡ್ತೀನಿ ಅಂಡ್ ಭವ್ಯ ಗೌಡ ಅವ್ರಿಗೂ ನಾನು ಸಪೋರ್ಟ್ ಮಾಡ್ತೀನಿ. ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆ ಇದ್ರೆ ಮಾತ್ರನೇ ನಾನು ಸಪೋರ್ಟ್ ಮಾಡೋದು ಅನ್ನೋ ರೀತಿ ನಾನಿಲ್ಲ. ಭವ್ಯ ಗೌಡ ಅವ್ರು ಯಾರ ಜೊತೆ ಇರಬೇಕು, ಯಾರ ಜೊತೆ ಲೈಫ್ ಲೀಡ್ ಮಾಡಬೇಕು ಅಂಡ್ ಯಾವ ಪ್ರಾಜೆಕ್ಟ್ ಅನ್ನ ಒಪ್ಕೋಬೇಕು, ಯಾವ ಪ್ರಾಜೆಕ್ಟ್ ಒಪ್ಕೋಬಾರ್ದು, ನಾನು ಯಾವ ರೀತಿ ಇರಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು ಭವ್ಯ ಗೌಡ ಅವರ ಒಂದು ನಿರ್ಧಾರ ಆಗಿರುತ್ತೆ. ಅಂಡ್ ತ್ರಿವಿಕ್ರಮ್ ಅವ್ರು ಯಾರ ಜೊತೆ ಲೈಫ್ ಲೀಡ್ ಮಾಡಬೇಕು, ಯಾವ ಪ್ರಾಜೆಕ್ಟ್ ಅನ್ನ ಒಪ್ಕೋಬೇಕು, ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದು ಅಂತ ನಿರ್ಧಾರ ತಗೊಳ್ಳುವಂತಹ ಎಲ್ಲಾ ಅರ್ಹತೆ ತ್ರಿವಿಕ್ರಮ್ ಅವ್ರಿಗಿದೆ. ಸೊ ನೀವಿಬ್ರು ಒಟ್ಟಿಗೆನೆ ಇರಬೇಕು, ನೀವಿಬ್ರು ಒಟ್ಟಿಗೆ ಇದ್ರೆ ತ್ರಿವ್ಯ ಆಗಿದ್ರೆ ಮಾತ್ರನೇ ನಾನು ನಿಮ್ಗೆ ಸಪೋರ್ಟ್ ಮಾಡುವಂತಹ ಫ್ಯಾನ್ ನಾನಲ್ಲ. ನಾನು ತ್ರಿವಿಕ್ರಮ್ ಅವ್ರಿಗೆ ಸಪ್ರೇಟ್ ಆಗಿ ಸಪೋರ್ಟ್ ಮಾಡ್ತೀನಿ, ಭವ್ಯ ಗೌಡ ಅವ್ರಿಗೆ ಸಪ್ರೇಟ್ ಆಗಿ ಸಪೋರ್ಟ್ ಮಾಡ್ತೀನಿ. ಅಂಡ್ ಇಬ್ಬರ ಫೋಟೋಸ್ ಜೊತೆಲಿ ಬಂತು ಅಂತಂದ್ರೆ ನಮಗೂ ಕೂಡ ನಿಜಕ್ಕೂ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಒಂದ್ ಕಾಲದಲ್ಲಿ ಇಬ್ರು ಕೂಡ ಒಳ್ಳೆ ಪೇರ್ ಆಗ್ತಾರೆ ಅಂತ ಅನ್ಕೊಂಡಿದ್ದವ್ರು ನಾವು. ಬಟ್ ಅವರು ಅದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಟಾಗ ನಾವು ಆ ಕನ್ಸನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಒಬ್ಬ ಆರ್ಟಿಸ್ಟ್ ಅನ್ನ ಯಾವ ರೀತಿ ನೋಡ್ಬೇಕೋ ಆ ರೀತಿ ನೋಡ್ಕೊಂಡು ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿದೀವಿ. ಅಂಡ್ ತ್ರಿವ್ಯಾ ಫ್ಯಾನ್ಸ್ಗಳು ಯಾರಿಗೆ ನಾನು ಫೇಕ್ ಫ್ಯಾನ್ಸ್ ಅಂತ ಮೆನ್ಷನ್ ಮಾಡಿದೀನಿ ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಯಾರಿಗೆ ಫೇಕ್ ಫ್ಯಾನ್ಸ್ ಅಂತ ಹೇಳಿದೀನಿ ಅಂತಂದ್ರೆ, ಯಾರು ತ್ರಿವ್ಯಾ ಅನ್ನುವಂತಹ ಹೆಸರನ್ನ ಇಟ್ಕೊಂಡು ಭವ್ಯ ಗೌಡ ಅವ್ರ ಬಗ್ಗೆ ಆಗ್ಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಆಗ್ಲಿ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ರು ಅಂತವ್ರಿಗೆ ಮಾತ್ರ ನಾನು ಫೇಕ್ ಫ್ಯಾನ್ಸ್ ಅಂತ ಹೇಳಿ ಮೆನ್ಷನ್ ಮಾಡಿರೋದು. ಕಂಪ್ಲೀಟ್ ಹೋಲ್ ತ್ರಿವ್ಯಾ ಫ್ಯಾನ್ ಬೇಸ್ಗೆ ನಾನು ಫೇಕ್ ಅಂತ ಹೇಳಿಲ್ಲ, ಯಾವ ವಿಡಿಯೋದಲ್ಲೂ ನಾನು ಹೇಳೋದಕ್ಕೂ ಇಷ್ಟಪಡಲ್ಲ. ಅಂಡ್ ಯಾರಿಗಾದ್ರೂ ಆ ರೀತಿ ಅನ್ಸಿದ್ರೆ ನಾನು ಅವಾಗಲೇ ಹೇಳ್ದಂಗೆ ಇವಾಗಲೂ ಸಹ ಸಾರಿ ಕೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಸಾರಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗಿದ್ರೆ ಮಾಡ್ಕೊಳ್ಳಿ, ಅಥವಾ ಮಾಡದೇ ಇದ್ರು ಓಕೆ. ಅಂಡ್ ಇನ್ನೊಂದು ಕಮೆಂಟ್ ಜಾಸ್ತಿ ಬಂದಿರೋದು ಏನು ಅಂತಂದ್ರೆ, ಲೈಕ್ ಭವ್ಯ ಗೌಡ ಅವ್ರಿಗೆ ಒಂದು ಬಾಯ್ ಫ್ರೆಂಡ್ ಇದ್ರೂ ಸಹ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರ ಜೊತೆ ಅಷ್ಟು ಕ್ಲೋಸ್ ಆಗಿ ಇದ್ದಿದ್ದು ಸರಿನಾ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಗಳನ್ನ ಮಾಡಿದ್ದೀರಾ. ಎಸ್, ಭವ್ಯ ಗೌಡ ಅವರು ಆ ರೀತಿ ಕ್ಲೋಸ್ ಆಗಿದ್ದಿದ್ದು ತಪ್ಪು ಅಂತ ಹೇಳಿ ನಾನು ಕೂಡ ಒಪ್ಕೋತೀನಿ. ಬಟ್ ಭವ್ಯ ಗೌಡ ಅವರ ಕ್ಯಾರೆಕ್ಟರೇ ಅದು. ಲೈಕ್ ಯಾರು ಜಾಸ್ತಿ ಕಂಫರ್ಟ್ ಝೋನ್ ಅನ್ನ ಕೊಡ್ತಾರೆ, ಯಾರು ಜಾಸ್ತಿ ಭವ್ಯ ಗೌಡ ಅವ್ರ ಜೊತೆ ಕ್ಲೋಸ್ ಆಗಿರ್ತಾರೆ, ಅಂತಹ ಎಲ್ಲಾ ಫ್ರೆಂಡ್ಸ್ ಜೊತೆನೂ ಭವ್ಯ ಗೌಡ ಅವರು ಅದೇ ರೀತಿ ಇರ್ತಾರೆ. ಯಾಕಂದ್ರೆ ನಾವು ಗೀತಾ ಸೀರಿಯಲ್ ಅಲ್ಲಿ ಮಾಡಿದಂತಹ ವಿಜಯ್ ಧನುಷ್ ಅವ್ರು ಏನಿದ್ದಾರೆ, ಆ ಧನುಷ್ ಅವ್ರ ಜೊತೆ ಇವಾಗ್ಲೂ ಸಹ ಅದೇ ಬಾಂಡಿಂಗ್ ಅನ್ನ ಮೇಂಟೈನ್ ಮಾಡ್ತಿದ್ದಾರೆ ಭವ್ಯ ಗೌಡ ಅವರು. ಅದನ್ನು ಸಹ ನಾವು ನೋಡ್ಬೋದು. ಅವ್ರೇನ್ ಗೀತಾ ಸೀರಿಯಲ್ ಮಾಡ್ತಿದ್ರು ಅವಾಗ್ಲೂ ಸಹ ಇವರಿಬ್ರು ಸಹ ಯಾವ್ದಾದ್ರು ಒಂದು ಪ್ರಮೋಷನ್ ಹೋದಾಗ್ಲೂ ಸಹ ಇಬ್ರು ಕೈ ಕೈ ಇಟ್ಕೊಂಡೇ ಹೋಗ್ತಿದ್ರು, ಇಬ್ರು ಒಬ್ರ ಮೇಲೆ ಒಬ್ರು ಕೈ ಹಾಕೊಂಡು ಹೋಗ್ತಿದ್ರು. ಆ ರೀತಿ ಕಂಫರ್ಟ್ ಝೋನ್ ಅನ್ನ ಭವ್ಯ ಗೌಡ ಅವರು ಎಲ್ರಿಗೂ ಸಹ ಕೊಡ್ತಾರೆ. ಯಾರ್ ಫ್ರೆಂಡ್ ಆಗ್ತಾರೋ ಅವ್ರ ಜೊತೆ ಆ ರೀತಿ ಕ್ಲೋಸ್ ಆಗಿ ಇರುವಂತಹ ಕ್ಯಾರೆಕ್ಟರ್ ಭವ್ಯ ಗೌಡ ಅವ್ರದ್ದು. ಸೊ ಅದನ್ನ ನಾವು ತಪ್ಪಾಗಿ ತಿಳ್ಕೊಂಡು ಭವ್ಯ ಗೌಡ ಅವ್ರನ್ನ ಬ್ಲೇಮ್ ಮಾಡೋದು ಸರಿಯಲ್ಲ ಅನ್ನೋದು ನನ್ನ ಒಪಿನಿಯನ್. ಸೊ ನಿಮ್ಮ ಒಪಿನಿಯನ್ ಬಗ್ಗೆ ನಾನು ಪ್ರಶ್ನೆ ಮಾಡೋದಿಲ್ಲ ಅಂಡ್ ಅಂಡ್ ನನ್ನ ಒಪಿನಿಯನ್ ಬಗ್ಗೆ ಪ್ರಶ್ನೆ ಮಾಡುವಂತಹ ಹಕ್ಕು ನಾನು ನಿಮ್ಗೆ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಭವ್ಯ ಗೌಡ ಅವ್ರ ಬಗ್ಗೆ ಆಗ್ಲಿ, ಯಾವುದೇ ಬೇರೆ ಹುಡುಗಿರ್ ಬಗ್ಗೆ ಆಗ್ಲಿ, ಈ ರೀತಿಯಾದಂತಹ ಪೋಸ್ಟ್ಗಳನ್ನ ಹಾಕಿ ಅವ್ರ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದು ತುಂಬಾನೇ ತಪ್ಪಾಗುತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿ ಪೋಸ್ಟ್ಗಳನ್ನ ಹಾಕಿದ್ರೆ ಲೈಕ್ ಅವರ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ತುಂಬಾ ಹರ್ಟ್ ಆಗುತ್ತೆ. ಅದನ್ನು ಸಹ ನಾವೆಲ್ಲರೂ ಸಹ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಈ ರೀತಿ ಪೋಸ್ಟ್ಗಳನ್ನ ಹಾಕೋರ್ ಬಗ್ಗೆ ಆಗಿರ್ಬೋದು, ಕಮೆಂಟ್ಸ್ ಮಾಡೋರ್ ಬಗ್ಗೆ ಆಗಿರ್ಬೋದು, ಈಗ ನಮ್ರತಾ ಗೌಡ ಅವರು ಧ್ವನಿ ಎತ್ತಿದ್ದಾರೆ. ಮತ್ತೆ ಇನ್ನೊಂದು ವಿಚಾರ ಸಾಕಷ್ಟು ಕಮೆಂಟ್ಸ್ ಬಂದಿರೋದೇನು ಅಂತಂದ್ರೆ, ಭವ್ಯ ಗೌಡ ಅವರು ತ್ರಿವ್ಯಾ ಫ್ಯಾನ್ ಪೇಜ್ಗಳನ್ನ ಸಸ್ಪೆಂಡ್ ಮಾಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕಮೆಂಟ್ಸ್ ಅಲ್ಲಿ ನನ್ಗೆ ನೀವು ತಿಳಿಸಿದ್ದೀರಾ. ಲೈಕ್ ಭವ್ಯ ಗೌಡ ಅವರು ಯಾವ ಅಕೌಂಟ್ ನ ಸಸ್ಪೆಂಡ್ ಮಾಡಿಸಿದ್ದಾರೆ ಅಂತ ಚೆಕ್ ಮಾಡಿದಾಗ ನನ್ಗೆ ಗೊತ್ತಾಗಿದ್ದು ಏನಪ್ಪಾ ಅಂತಂದ್ರೆ, ಲೈಕ್ ತ್ರಿವ್ಯಾ ಫ್ಯಾನ್ಸ್ಗಳು, ತ್ರಿವ್ಯಾ ಅಂತ ಹೆಸರಿಟ್ಕೊಂಡಿರುವಂತಹ ಫ್ಯಾನ್ ಪೇಜ್ಗಳು ಯಾರು ಭವ್ಯ ಗೌಡ ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಗಳನ್ನ ಹಾಕ್ತಿದ್ರು, ಯಾರು ಭವ್ಯ ಗೌಡ ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜಸ್ ಗಳನ್ನ ಕಳಿಸ್ತಿದ್ರು, ಅಂತಹ ಅಂತಹ ಫ್ಯಾನ್ ಪೇಜಸ್ ಗಳನ್ನ ಭವ್ಯ ಗೌಡ ಅವರು ಸಸ್ಪೆಂಡ್ ಮಾಡಿದ್ದಾರೆ ಅನ್ನುವಂತಹ ವಿಚಾರ ನನಗ್ ಗೊತ್ತಾಯ್ತು. ಅದನ್ನ ಬಿಟ್ರೆ ಇದಕ್ಕೂ ಮೀರಿ ನನ್ಗೇನು ಗೊತ್ತಿಲ್ಲ. ಲೈಕ್ ಅದ್ರಲ್ಲಿ ಇನ್ಸೈಡ್ ಸ್ಟೋರಿ ಏನಿದೆ ಅನ್ನೋದು ನನ್ಗೂ ಸಹ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ತ್ರಿವ್ಯಾ ಫ್ಯಾನ್ ಪೇಜ್ ಅಂತ ಹಾಕಿದಾಗ ಇನ್ನೂ ಸಹ ಒಂದು ಐದಾರು ಫ್ಯಾನ್ ಪೇಜಸ್ಗಳು ಹಾಗೆ ಇದೆ. ಲೈಕ್ ಆಲ್ಮೋಸ್ಟ್ ಎಲ್ಲಾ ಫ್ಯಾನ್ ಪೇಜ್ಗಳು ಏನ್ ಡಿಲೀಟ್ ಆಗಿಲ್ಲ. ಭವ್ಯ ಗೌಡ ಅವರೇ ನನ್ಗೆ ಈ ತ್ರಿವ್ಯಾ ಅನ್ನೋದೇ ಬೇಡ ಅಂತ ಹೇಳಿ ಸಸ್ಪೆಂಡ್ ಮಾಡಿಸೋ ಹಾಗಿದ್ರೆ ಲೈಕ್ ಆಲ್ಮೋಸ್ಟ್ ಎಲ್ಲಾ ಅಕೌಂಟ್ಗಳು ಡಿಲೀಟ್ ಆಗ್ಬೇಕಾಗಿತ್ತು. ಬಟ್ ಅರೌಂಡ್ ಒಂದು ಫೋರ್ ಟು ಫೈವ್ ಪೇಜಸ್ ಇನ್ನೂ ಹಾಗೆ ಇದೆ. ಬಟ್ ಬೇರೆ ಅಕೌಂಟ್ಗಳು ಏನಕ್ಕೆ ಸಸ್ಪೆಂಡ್ ಆಗಿದೆ ಅದು ನಿಮ್ಮ ನಿಮ್ಮ ಪ್ರಾಬ್ಲಮ್ಸು, ಅದು ನನಗೆ ಗೊತ್ತಿಲ್ಲ. ಅಂಡ್ ಇನ್ನಷ್ಟು ಜನ ಸಾಕಷ್ಟು ಕಮೆಂಟ್ಸ್ ಮೂಲಕ ಕೇಳಿರೋದು ಏನು ಅಂತಂದ್ರೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ಜಾಸ್ತಿ ವಿಡಿಯೋಸ್ ಮಾಡ್ತಿಲ್ಲ, ನೀವು ಭವ್ಯ ಗೌಡ ಅವ್ರಿಗೆ ಮಾತ್ರ ಸಪೋರ್ಟ್ ಮಾಡ್ತಿದ್ದೀರಾ, ಭವ್ಯ ಗೌಡ ಅವ್ರ ವಿಡಿಯೋಸೇ ಜಾಸ್ತಿ ಮಾಡ್ತಿದ್ದೀರಾ ಅಂತ ಹೇಳಿ ಸಾಕಷ್ಟು ಜನ ಕೇಳಿದ್ದೀರಾ. ಭವ್ಯ ಗೌಡ ಅವ್ರ ಬಗ್ಗೆ ನಂಗೆ ಸಾಕಷ್ಟು ಕಂಟೆಂಟ್ ಸಿಗ್ತಿದೆ, ಅದಕ್ಕೋಸ್ಕರ ಭವ್ಯ ಗೌಡ ಅವ್ರ ಬಗ್ಗೆ ವಿಡಿಯೋಸ್ ಮಾಡ್ತಿದ್ದೀನಿ. ಅಂಡ್ ತ್ರಿವಿಕ್ರಮ್ ಅವ್ರ ಬಗ್ಗೆ ಕಂಟೆಂಟ್ ಸಿಗೋ ಟೈಮಲ್ಲಿ ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆನೂ ಕೂಡ ವಿಡಿಯೋಸ್ಗಳು ಜಾಸ್ತಿ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕಂಟೆಂಟ್ ನನಗೆ ಸಿಗ್ತಿಲ್ಲ. ಜಸ್ಟ್ ತ್ರಿವಿಕ್ರಮ್ ಅವರು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ದಾರೆ, ಸೊ ಅದನ್ನ ನಾನು ಕಂಟೆಂಟ್ ಮಾಡಿ ಆಲ್ರೆಡಿ ಹಾಕಿದ್ದೀನಿ, ಸೀರಿಯಲ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು ಅಂತ ಹೇಳಿ. ತ್ರಿವಿಕ್ರಮ್ ಅವರು ಸೀರಿಯಲ್ ಅಲ್ಲಿ ಬರ್ತಿದ್ದಾರೆ, ಇವತ್ತು ತ್ರಿವಿಕ್ರಮ್ ಅವ್ರ ಸೀರಿಯಲ್ ಅಲ್ಲಿ ಇದನ್ನ ಮಾಡಿದ್ರು, ನಾಳೆ ತ್ರಿವಿಕ್ರಮ್ ಅವರು ಸೀರಿಯಲ್ ಅಲ್ಲಿ ಇದನ್ನ ಮಾಡ್ತಾರೆ ಅಂತ ಹೇಳಿ ನಾನು ಯಾವಾಗ್ಲೂ ಆ ರೀತಿ ಕಂಟೆಂಟ್ ಅನ್ನ ಕೊಡೋದಕ್ಕಾಗಲ್ಲ. ಯಾವ್ದಾದ್ರು ಒಂದು ಕಂಟೆಂಟ್ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ತ್ರಿವಿಕ್ರಮ್ ಅವ್ರ ಬಗ್ಗೆ ಸಿಕ್ತು ಅಂತಂದ್ರೆ ನಾನು ಅದನ್ನು ಸಹ ವಿಡಿಯೋ ಮಾಡಿ ಹಾಕ್ತೀನಿ. ಭವ್ಯ ಗೌಡ ಅವ್ರು ಯಾವುದೇ ಒಂದು ಜಾಗಕ್ಕೆ ಹೋದ್ರು ಅದನ್ನ ಜನ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾವುದೇ ಒಂದು ಇವೆಂಟ್ಗೆ ಹೋದ್ರೂ ಜನ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾವುದೇ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ರು ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ಭವ್ಯ ಗೌಡ ಅವ್ರ ಬಗ್ಗೆ ಯಾವುದೇ ಒಂದು ಕಂಟೆಂಟ್ ಸಿಕ್ಕಿದ್ರು ಅದನ್ನ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ಅದನ್ನ ಬಿಟ್ರೆ ಭವ್ಯ ಗೌಡ ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡಬೇಕು, ತ್ರಿವಿಕ್ರಮ್ ಅವ್ರಿಗೆ ಜಾಸ್ತಿ ಸಪೋರ್ಟ್ ಮಾಡಬಾರ್ದು ಅನ್ನೋದು ಯಾವ ರೀತಿನೂ ಇಲ್ಲ. ನಂಗೆ ಇಬ್ರು ಸಹ ಒಂದೇ. ಇಬ್ರು ಸಹ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಇದ್ದಂತಹ ಒಳ್ಳೆಯ ಟಫ್ ಕಂಟೆಸ್ಟೆಂಟ್, ಇಬ್ರು ಸಹ ಒಂದೇ ನನಗೆ. ಅಂಡ್ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋ ರೀತಿ ಇಲ್ಲ, ಇಬ್ರು ಸಹ ಒಂದೇ ರೀತಿನಲ್ಲಿ ನಾನು ನೋಡ್ತೀನಿ. ಇವ್ರ ಬಗ್ಗೆ ಜಾಸ್ತಿ ಕಂಟೆಂಟ್ ಸಿಕ್ಕರೆ ಇವ್ರ ಬಗ್ಗೆ ಹಾಕ್ತೀನಿ, ಅವ್ರ ಬಗ್ಗೆ ಕಂಟೆಂಟ್ ಜಾಸ್ತಿ ಸಿಕ್ಕರೆ ಅವ್ರ ಬಗ್ಗೆ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ನನ್ಗೇನು ವ್ಯೂಸ್ ಬರಬೇಕು, ನನಗೇನು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಅದೊಂದೇ ನನ್ನ ಇಂಟೆನ್ಷನ್. ನನ್ನ ಒಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಗ್ರೋ ಆಗಬೇಕು, ಅದೇ ನನ್ನ ಇಂಟೆನ್ಷನ್. ಅದನ್ನ ಬಿಟ್ಟರೆ ನನ್ಗೆ ಬೇರೆ ಯಾವ ಇಂಟೆನ್ಷನ್ ಇಲ್ಲ. ಬೇರೆ ಯಾರನ್ನೂ ಕೆಳಗಾಕಿ ನಾನು ಬೆಳಿಬೇಕು ಅನ್ನೋ ಇಂಟೆನ್ಷನ್ ನನಗಿಲ್ಲ. ಇಬ್ಬರಿಗೂ ಸಹ ನಾನು ಒಂದೇ ರೀತಿನಲ್ಲಿ ಸಪೋರ್ಟ್ ಮಾಡ್ತಿದ್ದೀನಿ ಆ್ಯಂಡ್ ಮುಂದಕ್ಕೂ ಸಹ ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಲೈಕ್ ಭವ್ಯ ಗೌಡ ಅವರು ತ್ರಿವಿಕ್ರಮ್ ಅವ್ರನ್ನ ರಿಜೆಕ್ಟ್ ಮಾಡಿದ್ರು ಅನ್ನುವಂತಹ ಕಾರಣಕ್ಕೆ ಸಾಕಷ್ಟು ಜನ ಭವ್ಯ ಗೌಡ ಅವ್ರನ್ನ ಹೇಟ್ ಮಾಡೋದಕ್ಕೆ ಶುರು ಮಾಡಿದ್ದೀರಾ. ಅಂಡ್ ಸಾಕಷ್ಟು ಜನ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕ್ತಿದ್ದೀರಾ, ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜಸ್ಗಳನ್ನ ಮಾಡ್ತಿದ್ದೀರಾ. ಸೊ ಇದನ್ನ ಯಾರು ಸಹ ಮಾಡೋದಕ್ಕೆ ಹೋಗ್ಬೇಡಿ. ಅಂಡ್ ಈ ರೀತಿ ಮಾಡೋದನ್ನ ತಡಿಬೇಕು ಅಂತ ಹೇಳಿ ಈಗ ನಮ್ರತಾ ಗೌಡ ಅವರು ಕರ್ಣ ಸೀರಿಯಲ್ ಅಲ್ಲಿ ಏನ್ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡ್ತಿದ್ದಾರೆ ನಮ್ಮ ನಮ್ರತಾ ಗೌಡ ಅವರು, ಅವರು ಒಂದು ಸ್ಟ್ರಾಂಗ್ ಸ್ಟೆಪ್ ಅನ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ಅವ್ರಿಗೆ ಬಂದಂತಹ ಒಂದು ಬ್ಯಾಡ್ ಕಮೆಂಟ್ಸ್ ನ, ಅವ್ರಿಗೆ ಬಂದಂತಹ ಒಂದು ಆಫರ್ನ ಯಾರೋ ಒಬ್ಬ ವ್ಯಕ್ತಿ, ರೋಹನ್ ಅನ್ನುವಂತಹ ವ್ಯಕ್ತಿ ಇವ್ರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾನೆ, ಲೈಕ್ ಕೆಟ್ಟದಾಗಿ ಆಫರ್ ಕೊಡೋ ರೀತಿ ಒಂದು ಮೆಸೇಜ್ ಅನ್ನ ಮಾಡಿದ್ದಾನೆ. ಲೈಕ್ ನಿಮ್ಮ ಫೋಟೋಸ್ ಆಗಿರ್ಬೋದು, ನಿಮ್ಮ ಫೋನ್ ನಂಬರ್ ಆಗಿರ್ಬೋದು, ಯಾವುದನ್ನು ಕಳಿಸುವಂತಹ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಓಕೆ ಅಂದ್ರೆ ಸಾಕು, ಒಂದು ಡೇಟ್ ಅನ್ನ ಬುಕ್ ಮಾಡ್ತೀವಿ. ಅಂಡ್ ಇದು two hundred percent private date ಆಗಿರುತ್ತೆ, ಯಾರಿಗೂ ಸಹ ಗೊತ್ತಾಗೋದಿಲ್ಲ ಅಂಡ್ ಯಾರಿಗೂ ಸಹ ಒಂದಿಷ್ಟು ಡೌಟ್ ಸಹ ಬರೋದಿಲ್ಲ. ಅಂಡ್ ನೀವು ಎಷ್ಟು ದುಡ್ಡನ್ನ ಕೇಳ್ತೀರೋ ನಾವು ಅಷ್ಟು ದುಡ್ಡನ್ನ ನಿಮ್ಗೆ ಪೇ ಮಾಡೋದಕ್ಕೆ ರೆಡಿ ಇದೀವಿ. ನೀವು ಓಕೆ ಅನ್ನೋದಾಗಿದ್ರೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ವ್ಯಾನಿಶ್ ಮೋಡ್ ಅಂತ ಇರುತ್ತೆ, ಅದನ್ನ ಆನ್ ಮಾಡ್ಕೊಳ್ಳಿ, ನಾವೆಲ್ಲವನ್ನು ಸಹ ಅರೇಂಜ್ ಮಾಡ್ತೀವಿ ಅಂತ ಹೇಳಿ ನಮ್ರತಾ ಗೌಡ ಅವ್ರಿಗೆ ಒಬ್ಬ ವ್ಯಕ್ತಿ ಮೆಸೇಜಸ್ ಅನ್ನ ಕೊಟ್ಟಿದ್ದಾನೆ. ಈ ರೀತಿ ಆಫರ್ ಅನ್ನ ಕೊಟ್ಟಿದ್ದಾರೆ. ಈ ರೀತಿ ಕೆಟ್ಟದಾಗಿ ಕಮೆಂಟ್ ಮಾಡಿದಂತಹ ವ್ಯಕ್ತಿಗೆ ನಮ್ರತಾ ಗೌಡ ಅವರು ತುಂಬಾ ಖಡಕ್ ಆಗಿನೇ ಆನ್ಸರ್ ಮಾಡಿದ್ದಾರೆ. ಅಂಡ್ ಈ ರೀತಿ ಅಡ್ಡದಾರಿನಲ್ಲಿ ಹೋಗಿ ಸಂಪಾದನೆ ಮಾಡುವಂತಹ ಅವಶ್ಯಕತೆ ನನ್ಗಿಲ್ಲ, ದೇವರು ನನ್ಗೆ ದುಡಿಯುವಂತಹ ಶಕ್ತಿ ಕೊಟ್ಟಿದ್ದಾನೆ ಅಂಡ್ ಆ ಟ್ಯಾಲೆಂಟ್ ಅನ್ನು ಸಹ ನನ್ಗೆ ದೇವರು ಕೊಟ್ಟಿದ್ದಾನೆ. ಆ ಟ್ಯಾಲೆಂಟ್ ಅನ್ನ ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ಸಂಪಾದನೆ ಮಾಡ್ಬೇಕು ಆ ರೀತಿ ಸಂಪಾದನೆ ಮಾಡ್ತಿದ್ದೀನಿ. ಅಂಡ್ ನನ್ನ ಸ್ವಂತ ದುಡ್ಡಲ್ಲೇ ನಾನು ಮನೆಯನ್ನ ತಗೊಂಡಿದ್ದೀನಿ, ಹೊಸ ಕಾರನ್ನ ತಗೊಂಡಿದ್ದೀನಿ. ಅಂಡ್ ಎಲ್ಲವನ್ನು ಸಹ ನಾನು ಸ್ವಂತವಾಗಿ ಒಳ್ಳೆ ರೀತಿನಲ್ಲಿ ದುಡ್ಡಿರುವಂತಹ ಸಂಪಾದನೆನಲ್ಲೇ ನಾನು ತಗೊಂಡಿರೋದು. ಅಂಡ್ ಯಾವ್ದನ್ನು ಸಹ ಅಡ್ಡದಾರಿನಲ್ಲಿ ಹೋಗಿ ಸಂಪಾದನೆ ಮಾಡಿ ತಗೊಂಡಿರೋದಲ್ಲ, ಎಲ್ಲವನ್ನು ಸಹ ಸಾಲ ಮಾಡಿನೇ ತಗೊಂಡಿದ್ದೀನಿ. ಅಂಡ್ ಸಾಲ ಮಾಡಿ ತೀರಿಸುವಂತಹ ಶಕ್ತಿಯನ್ನು ಸಹ ನನಗೆ ದೇವ್ರು ಕೊಟ್ಟಿದ್ದಾನೆ. ಅಂಡ್ ನಾನು ಆ ಸಾಲನ ತೀರಿಸ್ತೀನಿ. ನನ್ನ ನನಗೆ ಇರುವಂತಹ ಟ್ಯಾಲೆಂಟ್ ಇಂದ ನಾನು ನಾನು ಸಂಪಾದನೆ ಮಾಡ್ತಿದ್ದೀನಿ. ಆ ಸಂಪಾದನೆ ಮೂಲಕನೇ ಸಾಲ ಎಲ್ಲವನ್ನು ಸಹ ನಾನು ತೀರಿಸ್ತೀನಿ. ಅಂಡ್ ಯಾವತ್ತಿಗೂ ಸಹ ಒಳ್ಳೆ ರೀತಿನಲ್ಲೇ ದುಡಿತೀನಿ. ದುಡ್ಡಿಗೋಸ್ಕರ ಯಾವುದೇ ಕಾರಣಕ್ಕೂ ಕೆಟ್ಟ ದಾರಿನ ಆಯ್ಕೆ ಮಾಡ್ಕೊಳಲ್ಲ ಅಂತ ಹೇಳಿ ನಮ್ರತಾ ಗೌಡ ಅವರು ಹೇಳಿದ್ದಾರೆ. ಬರೀ ನಮ್ರತಾ ಗೌಡ ಅವರೇ ಅಂತ ಅಲ್ಲ, ಅಂಡ್ ಬರೀ ಆರ್ಟಿಸ್ಟ್ಗಳೇ ಅಂತ ಅಲ್ಲ, ಸಾಕಷ್ಟು ಜನ ಹೆಣ್ಮಕ್ಳು ಈ ರೀತಿಯಾದಂತಹ ಸಿಚುಯೇಷನ್ಸ್ ಗಳನ್ನ ಫೇಸ್ ಮಾಡಿರ್ತೀರಾ. ಬಟ್ ಯಾರಿಗೂ ಸಹ ಬಂದು ಹೇಳ್ಕೊಳೋದಕ್ಕೆ ಧೈರ್ಯ ಇರೋದಿಲ್ಲ. ನಾವು ಧೈರ್ಯ ಮಾಡಿ ಯಾವಾಗ ಹೇಳ್ಕೊಂತಿರೋ ಇಂಥ ವಿಚಾರಗಳನ್ನೆಲ್ಲ ಅವಾಗ ನಾವ್ ಇಂಥ ವಿಚಾರಗಳಿಗೆಲ್ಲ ಕಡಿವಾಣ ಹಾಕ್ಬೋದು. ಯಾವಾಗ ನಾವು ಹೇಳ್ದಿರಾ ಭಯ ಪಟ್ಕೊಂಡು ಒಳಗಡೆನೆ ಇಟ್ಕೊಂಡಿರ್ತೀರೋ ಅವಾಗ ಇಂಥ ಒಂದು ಸಿಚುಯೇಷನ್ಸ್ಗಳನ್ನೆಲ್ಲ ತುಂಬಾನೇ ಫೇಸ್ ಮಾಡಬೇಕಾಗುತ್ತೆ ನಾವು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you so much. Love you, take care, bye bye.